Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಹನ್ನೆರಡು ನಾಮಗಳನ್ನು ಹೇಳ್ತಾ ಇದ್ದೀನಿ. ಈ ಒಂದು ಹನ್ನೆರಡು ನಾಮಗಳನ್ನು ನಾವು ಯಾವ ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಒಂದು ಸಂದರ್ಭದಲ್ಲಿ ಹೇಳಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ವರಾಹಿ ಅಮ್ಮನ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಪ್ರತಿಯೊಂದು ಕೆಲಸಕ್ಕೋಸ್ಕರನೂ ಯಾವ್ಯಾವ ಮಂತ್ರಗಳನ್ನು ಹೇಳಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಿಮ್ಮ ಈ ಒಂದು ನಾಮಗಳನ್ನು ನೀವು ಯಾವ ದಿನ ಹೇಳಬೇಕಂದ್ರೆ, ಶಕ್ತಿಶಾಲಿ ಆಷಾಢ ಮಾಸ ನಡೀತಾ ಇದೆ, ಮತ್ತು ನಾಳೆ ಗುರು ಪೌರ್ಣಮಿ ಕೂಡ ಇದೆ, ಹತ್ತನೇ ತಾರೀಕು. ಅವತ್ತಿನ ದಿವಸ ವರಾಹಿ ಅಮ್ಮನವರು ಈ ಒಂದು ಹನ್ನೆರಡು ನಾಮಗಳನ್ನು ಹೇಳಿದ್ದೇ ಆದರೆ ನಿಮಗೆ ಎಂಥದ್ದೇ ಒಂದು ಸರ್ವ ಸಂಕಷ್ಟಗಳು ಸಹ ದೂರವಾಗುತ್ತೆ. ಈ ಹನ್ನೆರಡು ನಾಮಗಳನ್ನು ನೀವು ಒಂದೇ ಒಂದು ಬಾರಿ ಪೌರ್ಣಮಿಯ ದಿವಸ ಜಪಿಸಿದ್ದೇ ಆದರೆ ಆ ತಾಯಿಯ ವರಾಹಿ ಅಮ್ಮನವರ ಶ್ರೀರಕ್ಷೆ ಅನ್ನೋದು ನಿಮ್ಮ ಮನೆ ಮೇಲಿರುತ್ತೆ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ನೆಲೆಸಿರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯಾವಾಗಲೂ ಅಷ್ಟೇ ತಾಯಿಯ ಒಂದು ಶ್ರೀರಕ್ಷೆ ಅನ್ನೋದು ನಮ್ಮ ಮೇಲೆ ಇರುತ್ತೆ. ಹಾಗಾಗಿ ಪೌರ್ಣಮಿಯ ದಿನ ಈ ಒಂದು ವರಾಹಿ ಅಮ್ಮನವರ ಹನ್ನೆರಡು ನಾಮಗಳನ್ನು ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಯಾಕಂದರೆ ಪ್ರತಿಯೊಂದು ನಾಮವನ್ನು ನೀವು ಜಪಿಸಿದಾಗಲೂ ತಾಯಿ ಸಂತುಷ್ಟಳಾಗ್ತಾಳೆ. ಈ ಹನ್ನೆರಡು ನಾಮಗಳನ್ನು ಹೇಳ್ಕೊಂಡ್ರೆ ಸಾಕು, ನಿಮಗೆ ಎಷ್ಟೋ ಹಿಂದೆ ನಾವು ಮಾಡಿರುವಂಥ ಪಾಪ ಕರ್ಮಗಳನ್ನು ಅಂಥದ್ದು ದೂರ ಆಗುತ್ತೆ, ನಮಗೆ ಎಲ್ಲ ಒಂದು ಶುಭವಾಗುತ್ತೆ. ನಮ್ಮ ಪಾಪ ಕರ್ಮಗಳು ನಮಗೆ ಗೊತ್ತೇ ಇರೋದಿಲ್ಲ. ಎಷ್ಟೋ ಪೂಜೆಗಳನ್ನು ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ದೇವಸ್ಥಾನಕ್ಕೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರ್ತೀವಿ. ಆದರೂ ಕೂಡ ನಮ್ಮ ಒಂದು ಏನೇ ಒಂದು ಮಾಡಿದ್ರೂ ಕೂಡ ನಮಗೆ ಒಳ್ಳೇದಾಗಲ್ಲ ಅಂತ ಅನ್ನ ಅಂತಹವರು ಈ ಒಂದು ಹನ್ನೆರಡು ನಾಮಗಳಲ್ಲಿ ಒಂದೊಂದು ನಾಮಕ್ಕೂ ಅಷ್ಟೊಂದು ದಿವ್ಯ ಶಕ್ತಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಈ ಒಂದು ನಾಮಗಳನ್ನು ನೀವು, ನಾನಿಲ್ಲಿ ಸ್ಕ್ರೀನ್ ಮೇಲೆ ಪ್ರತಿಯೊಂದು ನಾಮಗಳನ್ನು ಬರೆದಿರ್ತೀನಿ, ನೀವು ಅದನ್ನು ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಪೌರ್ಣಮಿ ದಿನ ಬೆಳಗ್ಗೆ ನಾನು ಹೇಳ್ಕೊಡಿ, ಇಲ್ಲ ರಾತ್ರಿ ಮಲಗೋದಕ್ಕೆ ಮುಂಚೆನಾದರೂ ಹೇಳಿಬಿಟ್ಟು ದೇವಿಯನ್ನು ಪ್ರಾರ್ಥನೆಯನ್ನು ಮಾಡಿ ಮಲಗಿದ್ರು ಕೂಡ ನಡೆಯುತ್ತೆ. ಹಾಗಾಗಿ ಹನ್ನೆರಡು ವರಾಹಿ ಅಮ್ಮನವರ ನಾಮಗಳನ್ನು ನೀವು ಅಷ್ಟೋತ್ತರ ರೀತಿಯಲ್ಲಿ ಮಾಡಿದ್ರು ನಡೆಯುತ್ತೆ, ಕುಂಕುಮಾರ್ಚನೆ ಮಾಡಿದ್ರು ನಡೆಯುತ್ತೆ, ದೀಪವನ್ನು ಹಚ್ಚಿ ದೀಪದ ಮುಂದೆ ಆರಾಧನೆಯನ್ನು ಮಾಡಿದ್ರು ಸಹ ನಡೆಯುತ್ತೆ. ಪ್ರತಿಯೊಂದು ನಾಮಕ್ಕೆ ಎಷ್ಟೊಂದು ದಿವ್ಯ ಶಕ್ತಿ ಇದೆ ಅಂತಂದ್ರೆ ಅಷ್ಟೊಂದು ಶಕ್ತಿ ಇದೆ. ಖಂಡಿತವಾಗ್ಲೂ ಇದಕ್ಕೆ ನೀವು ಏನು ಉಪವಾಸ ಮಾಡ್ಬೇಕನ್ನುವಂಥದ್ದಿಲ್ಲ, ಮತ್ತು ಸ್ನಾನ ಮಾಡ್ಬೇಕನ್ನುವಂಥದ್ದಿಲ್ಲ. ಎಲ್ಲೋ ಇದು ಯಾವತ್ತಂದರೆ ಪೌರ್ಣಮಿ ದಿನನೇ ಮಾಡ್ಕೊಳ್ಬೇಕು. ಮತ್ತು ಪೌರ್ಣಮಿ, ಅಮಾವಾಸ್ಯೆ, ಪಂಚಮಿ, ಮಂಗಳವಾರ, ಶುಕ್ರವಾರ. ನಿಮ್ಮ ಕೈನಲ್ಲಿ ಈ ಗುರುವಾರ ದಿವಸ ಪಂಚಮಿ, ಇದು ಗುರುವಾರ ದಿವಸ ಪೌರ್ಣಮಿ ಇದೆ, ನಮ್ಮ ಕೈನಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ನೆಕ್ಸ್ಟ್ ಡೇನೇ ನಿಮಗೆ ಶುಕ್ರವಾರ ಬಂದಿರೋವಂಥದ್ದು ಗುರು ಪೌರ್ಣಮಿ. ನಿಮಗೆ ಗುರುವಿನ ಬಲನೂ ಸಿಗುತ್ತೆ, ತಾಯಿಯ ಕೃಪಾ ಕಟಿಶ್ ಕಟಾಕ್ಷ ಕೂಡ ಸಿಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಸರ್ವ ನಿಮ್ಗೆ ಏನನ್ನ ನೀವು ಅನ್ಕೊಳ್ತಾ ಇರ್ತೀರೋ, ಭೂಮಿಗೆ ಸಂಬಂಧಪಟ್ಟಿರೋದು, ಕೋರ್ಟು ಕೆಲಸಗಳು, ಕೋರ್ಟ್ ಕೇಸು ಹತ್ತು ವರ್ಷದಿಂದ ಹಾಕಿದ್ದೀವಿ, ಹದಿನೈದು ವರ್ಷದಿಂದ ಹಾಕ್ತಿ ಹಾಕಿದ್ದೀವಿ, ನಮ್ಮದು ಯಾರಿಗೋ ದುಡ್ಡು ಕೊಟ್ಟು ಬಿಟ್ಟಿದ್ದೀವಿ, ಬರ್ತಾ ಇಲ್ಲ ಅನ್ನೋವಂಥವ್ರು ಖಂಡಿತವಾಗ್ಲೂ ಒಂದು ಆರು ಪೌರ್ಣಮಿಯನ್ನು ಈ ನಾಮಗಳನ್ನ ಹೇಳ್ಕೊಳ್ಬೇಕಾಗುತ್ತೆ. ಒಂದೇ ಸತಿ ಹೇಳಿದ ತಕ್ಷಣ ಆಗೋದಿಲ್ಲ. ಹತ್ತು ವರ್ಷ ಹನ್ನೆರಡು ವರ್ಷದಿಂದ ನೀವು ಕಾಯ್ದಿರ್ತೀರಿ ಅಂಥವ್ರು ಈ ಒಂದು ನಾಮಗಳನ್ನು ನೀವು ಇಷ್ಟು ಆರು ಟೈಮ್ ಹೇಳ್ತೀನಿ, ಐದು ಟೈಮ್ ಹೇಳ್ತೀನಿ ಅಂತೇಳಿ ವರಾಹಿ ಅಮ್ಮನಲ್ಲಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಈ ವರಾಹಿ ಅಮ್ಮನವರ ನಾಮಗಳನ್ನು ಹೇಳ್ಕೊಳ್ಬೇಕು. ನಾಮವನ್ನು ಯಾವ ರೀತಿಯಾಗಿ ಹೇಳ್ಕೊಳ್ಬೇಕಂತಂದರೆ, ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ವಿದೆ ವಿಳೆದೆಲೆ ಒಂದು ಕುಂಕುಮ ಕುಂಕುಮ ಬಟ್ಲಲ್ಲಿ ಕುಂಕುಮವನ್ನು ಹಾಕೊಳ್ಳಿ. ಹನ್ನೆರಡು ನಾಮಗಳನ್ನು ಹೇಳ್ತಾ ವರಾಹಿ ಅಮ್ಮನನ್ನು ಮನಸಾರೆ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಮೊದಲಿಗೆ ವಿಘ್ನ ವಿನಾಶಕನನ್ನು ಸ್ಮರಣೆ ಮಾಡ್ಕೊಳ್ಳಿ. ತದನಂತರದಲ್ಲಿ ವರಾಹಿ ಅಮ್ಮನವ್ರನ್ನ ಪ್ರಾರ್ಥನೆಯನ್ನು ಮಾಡಿ, ನಿನ್ನ ಹನ್ನೆರಡು ನಾಮವನ್ನು ಜಪಿಸ್ತಾ ಇದ್ದೀವಿ ತಾಯಿ, ನಂದು ಇಂಥದ್ದು ಒಂದು ಕೋರ್ಟ್ದಾಗಿರ್ಬಹುದು, ಏನೇ ಒಂದು ವ್ಯಾಜ್ಯ ಇರಬಹುದು, ಆ ವ್ಯಾಜ್ಯವನ್ನು ನೀವು ಕೇಳಿಕೊಂಡು ಕುಂಕುಮ ಅರ್ಚನೆಯನ್ನು ಮಾಡಬೇಕು. ಆ ಕುಂಕುಮ ಅರ್ಚನೆಯನ್ನು ನೀವು ಪ್ರತಿನಿತ್ಯ ನೀವು ಪೌರ್ಣಮಿ ದಿನ ಮಾಡಿರ್ತೀರಿ, ಅವತ್ತು ಅದಕ್ಕೆ ಕುಂಕುಮ ಕುಂಕುಮಕ್ಕೆ ಒಂದು ಶಕ್ತಿ ಅನ್ನುವಂಥದ್ದು ಪ್ರಸಾದವಾಗಿರುತ್ತೆ. ಆ ಪ್ರತಿಯೊಂದು ಡೈಲಿ ನೀವು ಎಲ್ಲನ ಆಚೆ ಹೋಗುವಾಗ, ಮನೇಲಿರುವಾಗ ಡೈಲಿ ನೀವು ಕುಂಕುಮವನ್ನು ಹಚ್ಕೊಳ್ತಾ ಬರಬೇಕು. ವಿಳೆದೆಲೆಯಲ್ಲಿ ಅದನ್ನೇನು ಕುಂಕುಮಾರ್ಚನೆಯನ್ನು ಮಾಡಿರ್ತೀವಿ, ನಾಮವನ್ನು ಹೇಳ್ಕೊಂಡು ಆ ಕುಂಕುಮಾರ್ಚನೆಯನ್ನು ಪ್ರತಿನಿತ್ಯ ನೀವು ಹಣೆಗೆ ಹಚ್ಕೊಳ್ತಾ ಬರಬೇಕು. ಕ್ರಮೇಣವಾಗಿ ನಿಮ್ದು ಏನು ಕೋರ್ಟ್ ಕೆಲಸಗಳಿರಬಹುದು, ನೀವೇನು ಒಂದು ಹೇಳ್ಕೊಂಡಿರ್ತೀರೋ ಅದೆಲ್ಲ ನಿಮಗೆ ಜಯ ಅನ್ನುವಂಥದ್ದು ಆಗುತ್ತೆ. ಇವಾಗ ನೋಡಿ, ಈ ಒಂದು ಇವೇ ನಾಮಗಳು. ಓಂ ಶ್ರೀ ವಾರ್ತಾಳಿ ನಮೋ ನಮಃ ನಮಃ, ಓಂ ಸಮೇಶ್ವರಿ ನಮಃ, ಓಂ ಮಹಾಸೇನಾಯ ನಮಃ, ಓಂ ಸಮಯ ಸಂಖ್ಯಾತಯ ನಮಃ, ಓಂ ಅಜ್ಞಾನ ಚಕ್ರೇಶ್ವರಿಯೇ ನಮಃ ಅನ್ನುವಂಥ ಇಲ್ಲಿ ಹನ್ನೆರಡು ನಾಮಗಳನ್ನು ನಾನು ಹಾಕಿದ್ದೀನಿ. ಹನ್ನೆರಡು ನಾಮಗಳನ್ನು ಸಹ ನಾನು ಹೇಳುವಂಥದ್ದೇನೋ ಫಾಸ್ಟಾಗಿ ಹೇಳುವಂಥ ಸಂದರ್ಭದಲ್ಲಿ ಏನಾನ ಹೆಚ್ಚು ಕಡಿಮೆ ಆಗಿದ್ದರೆ ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಈ ಒಂದು ನಾಮಗಳನ್ನು ಬರ್ಕೊಳ್ಳಿ. ಓಂ ಪಂಚಮ್ಯೇ ನಮಃ, ಓಂ ಪ್ರತ್ಯಾಯ ನಮಃ, ಓಂ ದಂಡನಾಥಾಯ ನಮಃ, ಓಂ ಶಿವಾಯ ನಮಃ, ಓಂ ಸಮಯ ಸಂಖ್ಯಾತೆ ನಮಃ, ಓಂ ಓಂ ವರಾಹೇ ನಮಃ, ಓಂ ಅಗ್ರಾತೇ ನಮಃ ಅನ್ನುವಂಥ ಒಂದು ಈ ಮಂತ್ರಗಳನ್ನು ನೀವು ನಾನು ಹೇಳುವಂಥ ಸಂದರ್ಭದಲ್ಲಿ, ನಾನು ಫಾಸ್ಟಾಗಿ ಹೇಳುವಂಥ ಸಂದರ್ಭಗಳಲ್ಲಿ ಏನಾನ ನಿಮಗೆ ಕೇಳಿಸೋವಾಗ ವ್ಯತ್ಯಾಸ ಆಗಿದ್ದರೆ ಖಂಡಿತವಾಗ್ಲೂ ನೀವು ಈ ಒಂದು ಮಂತ್ರಗಳನ್ನು ಒಂದು ಪೇಪರ್ನಲ್ಲಿ ಬರೆದು ಇಟ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಫೋನಿನಲ್ಲಿ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ವರಾಹಿ ಅಮ್ಮನವರ ಹನ್ನೆರಡು ನಾಮಗಳನ್ನು ಹೇಳ್ಕೊಳ್ತಾ ಫಸ್ಟು ನೀವು ಗಣೇಶನ ಪ್ರಾರ್ಥನೆಯನ್ನು ಮಾಡಬೇಕು. ಒಂದು ವಿಳೆದ ಎಲೆಯನ್ನು ತೆಗೆದುಕೊಳ್ಳಿ. ನಿಮ್ಮ ಮನೆಯ ದೇವರ ಮನೆ ಮುಂದೆ ದೀಪವನ್ನು ಹಚ್ಚಿ ವರಾಹಿ ಅಮ್ಮನವರ ಚಿತ್ರಪಟ ಇಲ್ಲ ಅಂದರೂ ಸಹ ನಡೆಯುತ್ತೆ. ಈ ಒಂದು ಹನ್ನೆರಡು ನಾಮಗಳನ್ನು ನೀವು ಪೌರ್ಣಮಿಯ ದಿವಸ, ನಿಮ್ಮದು ಎಷ್ಟೋ ವರ್ಷಗಳ ಹತ್ತು ಹನ್ನೆರಡು ವರ್ಷ ಆಗಿರುತ್ತೆ, ಯಾರಿಗೋ ದುಡ್ಡು ಕೊಟ್ಟು ಬಿಟ್ಟಿರ್ತೀಯ ಅಂಥದ್ದು ಸಹ ನಿಮ್ಮ ಒಂದು ಪರವಾಗಿ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಹನ್ನೆರಡು ನಾಮವನ್ನು ಜಪಿಸಿ ತಾಯಿಯ ವರಾಹಿ ಅಮ್ಮನವರ ಶ್ರೀರಕ್ಷೆ ಅನ್ನುವಂಥದ್ದನ್ನು ಪಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಸರ್ವ ಕಷ್ಟಗಳಿಗೂ ಸಹ ಈ ತಾಯಿ ನಮಗೆ ಇದನ್ನು ಮಾಡ್ತಾರೆ. ನಂಬಿಕೆಯನ್ನು ಇಟ್ಟು ಮಾಡಿ ತಾಯಿಯ ಶ್ರೀರಕ್ಷೆ ನಿಮಗೆಲ್ಲರಿಗೂ ಸಿಗಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಮತ್ತು ವರಾಹಿ ಅಮ್ಮ ಎಂಥದ್ದೇ ಭೂಮಿಯ ಮಧ್ಯದಲ್ಲಿ ಅಡಗಿ ಕೂತಿದ್ರು ಕೂಡ ಆ ಸಮಸ್ಯೆಯನ್ನು ದೂರ ಮಾಡಿ ನಮಗೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡ್ತಾರೆ ಅನ್ನುವಂಥ ನಂಬಿಕೆನ ಇಡಬೇಕು. ಯಾವುದೇ ಕಾರಣಕ್ಕೂ ಹನ್ನೆರಡು ನಾಮ ಬರೋ ತಕ್ಷಣ ನಮ್ಗೆ ಅದಾಗತ್ತೆ ಇದಾಗಲ್ಲ ಅಂತ ಖಂಡಿತವಾಗ್ಲೂ ಕಮೆಂಟನ್ನು ಮಾಡೋದಕ್ಕೆ ಹೋಗಬೇಡಿ. ನಂಬಿಕೆ ಇಟ್ಟು ವರಾಹಿ ಅಮ್ಮ ನಮ್ಮನ್ನು ಕಾಪಾಡು ಅಂಥೇಳಿ ನಂಬಿಕೆ ಇಟ್ಟು ನೀವು ಇದನ್ನು ಮಾಡಿ. ಮತ್ತು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಖಂಡಿತವಾಗ್ಲೂ ನೀವೇ ಒಂದು ಮೂರು ಮೂರು ಪೌರ್ಣಮಿ, ಆರು ಪೌರ್ಣಮಿ ಇಷ್ಟು ಅಂತ ಟೈಮ್ ಅಂತೆ ಬೇಡ್ಕೊಂಡು ಈ ಥರ ಅರ್ಚನೆಯನ್ನು ಮಾಡಿ ಹಣೆಗೆ ಕುಂಕುಮ ಇಟ್ಕೊಳ್ತಾ ಬನ್ನಿ. ಆ ಚಮತ್ಕಾರ ಖಂಡಿತವಾಗ್ಲೂ ನೀವೇ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡುತ್ತೆ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. Take care, bye, thank you for watching. ನಮಸ್ತೆ.